ದಾವಣಗೆರೆಯ ಟಗರು ಕಾಳಗದ ಕಿಂಗ್ ಕಾಳಿ ನಿಧನಗೊಂಡಿದೆ. ಕಾಳಿ ಸಾವಿಗೆ ಕಂಬನಿ ಮಿಡಿದಿದ್ದಾರೆ ಬೆಳ್ಳೂಡಿ ಗ್ರಾಮಸ್ಥರು. ಈ ಟಗರಿಗೆ ಅಂತ್ಯ ಸಂಸ್ಕಾರವನ್ನ ಆ ಮಾಲೀಕ ನೆರವೇರಿಸಿದ್ದಾರೆ. ಕಾಳಿ ಸಾವಿಗೆ ಇಡೀ ಗ್ರಾಮಸ್ಥರು ಅಪಾರ ಪ್ರಮಾಣದ ಅಭಿಮಾನಿಗಳನ್ನು ಹೊಂದಿತ್ತು ಈ ಟಗರು. ಕಾಳಿ ಅಂತ, ಕಿಂಗ್ ಕಾಳಿ ಅಂತ ಪ್ರಖ್ಯಾತಿಯನ್ನು ಗಳಿಸಿತ್ತು. ಟಗರಿನ ಕಾಳಗ ಎಲ್ಲೇ ನಡೆದ್ರೂ ಕೂಡ ಬಹುಮಾನವನ್ನ ಮಿಸ್ ಮಾಡ್ತಾ ಇರಲಿಲ್ಲ ಈ ಟಗರು. ಈಗ ನಿಧನಗೊಂಡಂತ ಟಗರಿಗೆ ಅಂತ್ಯ ಸಂಸ್ಕಾರವನ್ನ ಮಾಡಲಾಗಿದೆ. ಹತ್ತು ಲಕ್ಷಕ್ಕೆ ಟಗರು ಕಾಳಿ ಕೇಳಿದ್ರೂ ಕೂಡ ಮಾಲೀಕ ಕೊಟ್ಟಿರಲಿಲ್ಲ. ಅಷ್ಟೊಂದು ಅವಿನಾಭಾವ ಸಂಬಂಧ ಇತ್ತು. ಕಳೆದ ಎಂಟು ವರ್ಷ ಸೋಲಿಲ್ಲದ ಸರದಾರನಾಗಿ ಈ ಕಿಂಗ್ ಕಾಳಿ ಆ ಟಗರು ಮೆರೆದಿತ್ತು. ಈ ಭಾಗದಲ್ಲಿ ಕಿಂಗ್ ಕಾಳಿ ಅಂತಾನೆ ಪ್ರಖ್ಯಾತಿಯನ್ನ ಪಡೆದಿದ್ದಂಥ ಈ ಟಗರು ನಿಧನಗೊಂಡಿದೆ. ಶಾಸ್ತ್ರೋಕ್ತವಾಗಿ ಇದಕ್ಕೆ ಅಂತ್ಯ ಸಂಸ್ಕಾರವನ್ನ ನೆರವೇರಿಸಿದ್ದಾರೆ. ದೃಶ್ಯವನ್ನ ನೋಡ್ತಾ ಇದ್ದೀವಿ ನಾವು.
ನಾನು ಹೆಚ್ಚು ಕಮ್ಮಿ ಹತ್ತು ವರ್ಷದಿಂದ ಕುರಿ ನೋಡ್ಕೊಂತ ಬಂದೆ. ಕುರಿ ಫೀಲ್ಡಾಗ ಎಂದಿನ ಥರ ಹೋಗ್ಬಿಟ್ಟಿದ್ರೆ ಹೇಗೆ ಪ್ರೀತಿ ವಿಶ್ವಾಸದಿಂದ ಇದ್ದು ಅವಕ್ಕೆ ಎಷ್ಟು ನಾವು ಪ್ರೀತಿ ತೋರಿಸ್ತೇವೆ ನಮ್ಗೆ ಅಷ್ಟೇ ಪ್ರೀತಿ ತೋರಿಸ್ತೇವೆ. ಇಷ್ಟೂ ಜನ ಬಂದಿದ್ದಾರೆ, ಇನ್ನೂ ಜನ ಬರ್ತಾ ಇದ್ದಾರೆ, ಅಷ್ಟೂ ಜನ ಮೊಬೈಲ್ ನೋಡಿದ್ರೆ ಯಾಕಂದರೆ ಅದೊಂದು ಅಭಿಮಾನಕ್ಕೆ. ಇವತ್ತು ಕೋಟಿ ಗಂಟ್ಲೆ ಆದಾಗಂದ್ರೆ ಯಾರೋ ದೊಡ್ಡದು ಬಿಲ್ಡಿಂಗ್ ಕಟ್ಟಿಲ್ಲ, ಪ್ರೀತಿ ಗಳಿಸ್ತಾ ಇದ್ದಾರೆ, ಅಭಿಮಾನ ಅದೇ ದೊಡ್ಡದಿರೋದು. ಈಗ ಒಂದು ಸಣ್ಣ ಹುಡುಗ ಕುರಿ ಕಟ್ತಾನಂದ್ರೆ ಅವನಿಗೊಂದು ಅವ್ನು ಸ್ಕೂಲಿಗೆ ಹೋಗಂದ್ರೆ ಹೋಗಲ್ಲ, ಅದ್ರ ಮೇಲೆ ಪ್ರೀತಿ ತೋರಿಸ್ತಾನೆ. ಯಾಕಂದ್ರೆ ಏನೋ ಅವನಿಗೊಂದು ನಾನು ಉಡ್ಡಿ ಆಡಿಸ್ಬೇಕು ಸರ್. ಇದು ಮಹಾರಾಷ್ಟ್ರ ಕಟ್ಕೊಂಡು ತಮಿಳ್ನಾಡು ಮಟ್ಟನೂ ಹೆಸರು ಮಾಡ್ಯಾರ ಸರ್, ಬೆಳ್ಳೂಡಿ ಅಂತ ಹೆಸರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.